ಅದು ಡಿಸೆಂಬರ್ ತಿಂಗಳ ಕಡೂ ಚಳಿಯ ರಾತ್ರಿ. ಊರೆಲ್ಲ ಮಂಜಿನಿಂದ ಆವರಿತವಾಗಿತ್ತು. ಹೊಟ್ಟೆ ತುಂಬಿದವರಿಗೆ ಚಳಿಗಾಲ ಒಂದು ಸಂಭ್ರಮ, ಬೆಚ್ಚಗಿನ ರಗ್ಗು, ಬಿಸಿ ಕಾಫಿ. ಆದ್ರೆ ಬೆವರ ಸುರಿಸಿ ಬದುಕುವ ಬಡವನಿಗೆ ಅದೇ ಚಳಿ ಒಂದು ಶಾಪ. ಅಂದು ರಾತ್ರಿ ಪ್ರಕೃತಿ ರೌದ್ರರೂಪ ತಾಳಿತ್ತು. ಮನುಷ್ಯನ ರಕ್ತ ಹೆಪ್ಪುಗಟ್ಟುವಷ್ಟು ಚಳಿ.
ದೇವ್ರೇ, ಎಂಥ ಚಳಿ ಇದು! ಇವತ್ತು ಕೆಲಸ ಸರಿಯಾಗಿ ಸಿಗ್ಲಿಲ್ಲ. ಎರಡು ರೊಟ್ಟಿ ಮಗ್ಳಿಗ್ ಸಾಲಲ್ಲ. ಸುಮಾ ಹಸ್ದೆ ಮಲಗ್ತಾಳೆ ಅನ್ಸುತ್ತೆ. ಈ ಚಳಿ ಇವತ್ತು ಯಾರ್ ಪ್ರಾಣ ತೆಗಿಯತ್ತೋ ಏನೋ.
ಹಠಾತ್ತನೆ ರಸ್ತೆಯ ಮೂಲೆಯಲ್ಲಿ ಕತ್ತಲಲ್ಲಿ ನಡುಗುತ್ತಿರುವ ಆಕೃತಿಯನ್ನು ನೋಡುತ್ತಾನೆ.
ಯಾರ್ದು? ಅಯ್ಯೋ, ಈ ಚಳಿಯಲ್ಲಿ ಇಲ್ಲಿ ಯಾಕೆ ಬಿದ್ದಿದ್ದೀರಿ? ಎದ್ದೇಳಿ ತಾತ, ಎದ್ದೇಳಿ.
ಹತ್ತಿರ ಹೋಗಿ ನೋಡಿದಾಗ ರಾಮಣ್ಣನ ಎದೆ ಜಲ್ಲೆಂದಿತು. ಅಲ್ಲಿ ಮಣ್ಣಿನಲ್ಲಿ ಬಿದ್ದಿದ್ದ ಆ ವೃದ್ಧ ಜೀವ ಕೇವಲ ಒಂದು ಹರಿದ ಚೀಲವನ್ನು ಮೈಮೇಲೆ ಎಳೆದುಕೊಂಡು ಮರಣಯಾತನೆ ಅನುಭವಿಸುತ್ತಿತ್ತು. ಚಳಿಯ ಹೊಡೆತಕ್ಕೆ ಅವರ ತುಟಿಗಳು ನೀಲಿ ಬಣ್ಣಕ್ಕೆ ತಿರುಗಿದ್ದವು. ಕಣ್ಣುಗಳು ಅರ್ಧ ಮುಚ್ಚಿ ಜೀವ ಹೋಗುವ ಸ್ಥಿತಿಯಲ್ಲಿದ್ದವು.
ಅಯ್ಯೋ ಶಿವನೇ, ಇವರ ಮೈ ಐಸ್ ಥರ ತಣ್ಣಗಿದೆ. ತಾತ, ತಾತ, ಕಣ್ಬಿಡಿ. ಯಾರಪ್ಪ ನೀವು? ಇಲ್ಲಿ ಯಾಕೆ ಬಿದ್ದಿದ್ದೀರಿ?
ನ ನನಗೆ ಶಕ್ತಿ ಇಲ್ಲ ಮಗನೇ, ನನ್ನ ಬಿಟ್ಬಿಡು. ಯಮನ ಲೋಕ ಹತ್ತಿರ ಇದೆ.
ಇಲ್ಲ ತಾತ, ನಿನ್ನನ್ನು ಇಲ್ಲಿ ಸಾಯೋಕೆ ಬಿಡಲ್ಲ. ನನ್ನ ಮಗಳ ತಾತನೂ ಹೀಗೆ ಚಳಿಯಲ್ಲಿ ತೀರಿಹೋದ್ರು. ನಿನ್ನಲ್ಲಿ ನಾನು ನನ್ನ ತಂದೆಯನ್ನ ನೋಡ್ತಿದ್ದೀನಿ.
ರಾಮಣ್ಣನಿಗೆ ತಿಳಿದಿತ್ತು, ಈ ಅಜ್ಜನನ್ನು ಕರೆದುಕೊಂಡು ಹೋದರೆ ತನ್ನ ಮನೆಯವರಿಗೂ ಕಷ್ಟವಾಗಬಹುದು ಎಂದು. ಆದರೂ ಅವನಲ್ಲಿ ಹರಿಯುತ್ತಿದ್ದ ಮನುಷ್ಯತ್ವದ ರಕ್ತ ಅವನನ್ನು ಸುಮ್ಮನಿರಲು ಬಿಡಲಿಲ್ಲ. ಸಾವಿರಾರು ಶ್ರೀಮಂತರು ಕಾರಿನಲ್ಲಿ ಓಡಾಡುವ ಈ ರಸ್ತೆಯಲ್ಲಿ ಒಬ್ಬ ಬಡವ ಮತ್ತೊಬ್ಬ ಅನಾಥನಿಗೆ ಜೀವ ನೀಡಲು ಹೊರಟಿದ್ದ.
ದೇವ್ರೇ, ಇಷ್ಟೊತ್ತಾದ್ರೂ ಇವ್ರು ಬರ್ಲಿಲ್ವಲ್ಲ! ಕೈಲಿ ಬೇರೆ ಹಣವಿಲ್ಲ, ಮಗು ಹಸಿವಿನಿಂದ ಮಲಗಿದ್ದಾಳೆ. ಈ ರಾತ್ರಿ ಹೇಗೆ ಕಳೆಯುವುದೋ?
ಅಯ್ಯೋ, ಯಾರಿದು? ಎಲ್ಲಿಂದ ಕರ್ಕೊಂಡ್ ಬಂದ್ರಿ? ನಮ್ಮನೆಗೇ ಗತಿಯಿಲ್ಲ, ಇವ್ರನ್ನಿಟ್ಕೊಂಡ್ ನಾವೇನ್ ಮಾಡೋದು?
ಸುಮಾ, ಮಾತಾಡಕ್ಕೆ ಶಕ್ತಿ ಇಲ್ಲ. ಮೊದಲು ಸ್ವಲ್ಪ ಬೆಂಕಿ ಹಾಕು. ಇವರು ದಾರಿಯಲ್ಲಿ ಸಾಯ್ತಾ ಇದ್ರು. ನಿನಗೆ ನೆನಪಿದೆಯೇ, ನನ್ನ ತಂದೆ ಕೂಡ ಹೀಗೆ ಚಳಿಯಲ್ಲಿ ಸತ್ತೋಗಿದ್ದು. ಇವ್ರನ್ನ ನಾನಲ್ಲಿ ಬಿಟ್ಟು ಬರಲು ಸಾಧ್ಯವಾಗಲಿಲ್ಲ.
ಸುಮಾ ಮೊದಲು ಸಿಟ್ಟು ಮಾಡಿಕೊಂಡರೂ ಆ ವೃದ್ಧನ ನೀಲಿ ಬಣ್ಣಕ್ಕೆ ತಿರುಗಿದ ತುಟಿಗಳನ್ನು ನೋಡಿ ಅವಳ ಮನಸ್ಸು ಕರಗುತ್ತದೆ. ಸುಮಾ ಒಲೆಯ ಬಳಿಯಿದ್ದ ಅಲ್ಪಸ್ವಲ್ಪ ಕಟ್ಟಿಗೆ ಹಾಕಿ ಬೆಂಕಿ ಹಚ್ಚುತ್ತಾಳೆ. ರಾಮಣ್ಣ ಅಜ್ಜನ ಕೈಕಾಲುಗಳನ್ನು ಉಜ್ಜಿ ಬೆಚ್ಚಗೆ ಮಾಡುತ್ತಾನೆ. ಮಗಳು ಎದ್ದು ಬಂದು ಕುತೂಹಲದಿಂದ ನೋಡುತ್ತಾಳೆ.
ಅಪ್ಪ, ಈ ತಾತ ಯಾರು? ನಂಗೆ ತಂದಿರೋ ರೊಟ್ಟಿನ ಇವ್ರಿಗೆ ಕೊಡ್ತೀಯಾ?
ಹೌದು ಕಂದ, ಇವರು ಇವತ್ತು ನಮ್ಮ ಅತಿಥಿ. ಇವರು ಬದುಕಿದ್ರೆ ನಮ್ಗೆ ಪುಣ್ಯ.
ಸ್ವಲ್ಪ ಚೇತರಿಸಿಕೊಂಡ ಅಜ್ಜ ಮೆಲ್ಲನೆ ಮಾತಾಡಲು ಆರಂಭಿಸ್ತಾರೆ.
ನನ್ನ ಮಗ ದೊಡ್ಡ ಶ್ರೀಮಂತ ಮಗನೇ. ಅವನಿಗೆ ನನ್ನ ಹಳೆಯ ಕೆಮ್ಮು, ಈ ಮುಪ್ಪು ಎಲ್ಲವೂ ಹೊರೆ ಆಯಿತು. ಕಾಶಿ ಯಾತ್ರೆಲಿ ಹೋಗೋಣ ಅಂತ ಕಾರಿನಲ್ಲಿ ಕರ್ಕೊಂಡು ಬಂದವನು ಇಲ್ಲಿ ಯಾರೂ ಇಲ್ಲದ ಜಾಗದಲ್ಲಿ ನನ್ನನ್ನ ಇಳಿಸಿ ಹೊರಟು ಹೋದ. ನಾನವನನ್ನೇ ಕಾಯ್ತಾ ಕುಳಿತಿದ್ದೆ. ಚಳಿ ನನ್ನ ಪ್ರಾಣವನ್ನೇ ಕುಡಿಯುತ್ತಿತ್ತು.
ಬಾಹ್ಯ ಚಳಿಗಿಂತ ಒಳಗಿನ ಪ್ರೀತಿ ಶಕ್ತಿಯುತವಾದದ್ದು. ಆ ರಾತ್ರಿ ರಾಮಣ್ಣನ ಕುಟುಂಬ ಹಸಿದಿದ್ದರೂ ಅವರ ಮನಸ್ಸು ತೃಪ್ತಿಯಿಂದ ತುಂಬಿತ್ತು. ಆದರೆ ನಾಳೆ ಬೆಳಗ್ಗೆ ಅವರ ಬದುಕಿನಲ್ಲಿ ಯಾವ ದೊಡ್ಡ ಬದಲಾವಣೆ ಕಾದಿದೆ ಎಂಬುದು ಅವರಿಗೆ ತಿಳಿದಿರಲಿಲ್ಲ.
ಒಂದು ಕಡೆ ಬಡತನವಿದ್ದರೂ ಮನುಷ್ಯತ್ವ ಮೆರೆದ ರಾಮಣ್ಣನ ಗುಡಿಸಲು, ಇನ್ನೊಂದು ಕಡೆ ಅರಮನೆಯಂತಹ ಬಂಗಲೆ ಇದ್ದರೂ ಮನುಷ್ಯತ್ವ ಮರೆತ ರಾಜಶೇಖರನ ಮನೆ. ವಿದೇಶದಲ್ಲಿ ಓದುತ್ತಿದ್ದ ಕಿರಣ್ ತನ್ನ ತಾತ ಸೋಮಯ್ಯನವರ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದವನು. ತಾತನಿಗಾಗಿ ನೂರಾರು ಕನಸುಗಳನ್ನು ಹೊತ್ತು ತಾಯ್ನಾಡಿಗೆ ಮರಳುವ ಕಿರಣ್ಗೆ ತನ್ನ ತಂದೆಯೇ ಒಂದು ಕೌಟುಂಬಿಕ ದ್ರೋಹದ ಸಂಚು ರೂಪಿಸಿರುವುದು ತಿಳಿದಿರಲಿಲ್ಲ.
ಅಪ್ಪ, ನಾನ್ ಬಂದೆ ನೋಡಿ, ತಾತನಿಗೆ ಎಷ್ಟು ಗಿಫ್ಟ್ ತಂದಿದ್ದೀನಿ ಅಂತ. ತಾತ ಎಲ್ಲಿದ್ದಾರೆ? ಮಲಗಿದ್ದಾರಾ? ಅವರಿಗೆ ಸರ್ಪ್ರೈಸ್ ಕೊಡ್ಬೇಕು.
ಕಿರಣ್, ಬಂದ್ಯಾ ಮಗನೇ?
ಅಪ್ಪ, ತಾತ ಎಲ್ಲಿದ್ದಾರೆ? ಗಾರ್ಡನ್ನಲ್ಲಿದ್ದಾರಾ ಅಥವಾ ರೂಮ್ನಲ್ಲ? ಅವರು ಫೋನ್ ಕೂಡ ಪಿಕ್ ಮಾಡ್ತಿರ್ಲಿಲ್ಲ. ಅವರಿಗೆ ಸರ್ಪ್ರೈಸ್ ಕೊಡೋಕೆ ನಾನು ಹೇಳ್ದೆ ಬಂದೆ.
ಮಗನೇ, ಆ ವಿಧಿ ನಮಗೆ ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ಟಿತು. ನಿನ್ನ ತಾತ ಇನ್ನು ನಮ್ಮೊಂದಿಗಿಲ್ಲ.
ಏನೋ ಏನಂತಿದ್ದೀರಾ? ಹದಿನೈದು ದಿನದ ಹಿಂದೆ ತಾನೇ ಮಾತಾಡಿದ್ದೆ, ಅವ್ರಿಗೇನೂ ಆಗಿರ್ಲಿಲ್ಲಲ್ವಾ?
ಅಂದು ರಾತ್ರಿ ಇದ್ದಕ್ಕಿದ್ದಂತೆ ಉಸಿರಾಟದ ತೊಂದರೆ ಆಯಿತು. ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಎಲ್ಲ ಮುಗಿದು ಹೋಗಿತ್ತು. ನೀನು ಎಕ್ಸಾಮ್ ಬರೀತೀತೆ ಅಂತ ನಾನೇ ಹೇಳಲಿಲ್ಲ.
ಕಿರಣ್ ಅಳುತ್ತಾ ತಾತನ ಕೋಣೆಗೆ ಓಡುತ್ತಾನೆ.
ಅಪ್ಪ, ತಾತನ್ ರೂಮ್ ಯಾಕೆ ಹೀಗಿದೆ? ಅವರ ಬಟ್ಟೆಗಳು, ಅವರ ಆ ಹಳೆಯ ರೇಡಿಯೋ ಯಾವುದೂ ಇಲ್ವಲ್ಲ? ಕನಿಷ್ಠ ಪಕ್ಷ ಅವರ ಒಂದು ಫೋಟೋಗೆ ಹೂವಿನ ಹಾರ ಕೂಡ ಯಾಕಿಲ್ಲ?
ಅದು ಅವರ ವಸ್ತುಗಳನ್ನ ನೋಡಿದರೆ ನಿನಗೆ ದುಃಖ ಆಗುತ್ತೆ ಅಂತ ಎಲ್ಲವನ್ನೂ ಅನಾಥಾಶ್ರಮಕ್ಕೆ ದಾನ ಮಾಡಿಬಿಟ್ಟೆ. ಮನೆ ಪೂರ್ತಿ ಪೇಂಟ್ ಮಾಡಿಸಿದೆ. ಆ ನೆನಪುಗಳಿಂದ ಹೊರಬರ್ಬೇಕಲ್ವಾ?
ಸತ್ತ ಹದಿನೈದು ದಿನಕ್ಕೆ ಇಷ್ಟೊಂದು ಬದಲಾವಣೆಯೇ? ಅಪ್ಪನ ಕಣ್ಣಿನಲ್ಲಿ ದುಃಖಕ್ಕಿಂತ ಹೆಚ್ಚಾಗಿ ಏನೋ ಅವಸರ ಕಾಣುತ್ತಿದೆ.
ಕಿರಣ್ ಮನೆಯ ಹಿತ್ತಲಿಗೆ ಹೋಗುತ್ತಾನೆ. ಅಲ್ಲಿ ಹಳೆಯ ಕೆಲಸದವ ಸಿದ್ದಪ್ಪ ಕಣ್ಣೀರು ಒರೆಸಿಕೊಳ್ಳುತ್ತಿರುತ್ತಾನೆ.
ಸಿದ್ದಪ್ಪ, ತಾತನಿಗೇನಾಯ್ತು? ನಿಜ ಹೇಳು, ಅವರು ಸಾಯುವಾಗ ನಿನ್ನ ಹತ್ರ ಏನಾದ್ರೂ ಹೇಳಿದ್ರಾ?
ಚಿಕ್ಕ ಸಾಹೇಬ್ರೆ, ನನ್ನ ಬಾಯಿ ಬಿಡಿಸಬೇಡಿ. ದೊಡ್ಡ ಸಾಹೇಬ್ರು ಕೇಳಿಸ್ಕೊಂಡ್ರೆ ನನ್ನನ್ನು ಕೆಲಸದಿಂದ ಹಾಕ್ತಾರೆ.
ನನ್ ಮೇಲೆ ಆಣೆ ಸಿದ್ದಪ್ಪ, ನಿಜ ಹೇಳು, ತಾತ ಎಲ್ಲಿ?
ಅಯ್ಯನವರು ಸತ್ತಿಲ್ಲ ಸಾಹೇಬ್ರೇ. ಅಂದು ರಾತ್ರಿ ದೊಡ್ಡ ಸಾಹೇಬ್ರು ಅಯ್ಯನವರನ್ನ ಎಬ್ಬಿಸಿ ಕಾಶಿಯಾತ್ರೆಗೆ ಹೋಗೋಣ ಅಂತ ಕಾರಲ್ಲಿ ಕರ್ಕೊಂಡು ಹೋದ್ರು. ಬರುವಾಗ ಒಬ್ರೇ ಬಂದ್ರು. ಅಯ್ಯನವರ ಹಳೆಯ ಪೆಟ್ಟಿಗೆಯನ್ನು ಕೂಡ ಕಾರಲ್ಲೇ ಹಾಕ್ಕೊಂಡು ಹೋಗಿದ್ರು.
ವಿದ್ಯೆ ಕಲಿಸಿದ ತಂದೆಯೇ ಮೃಗವಾಗಿದ್ದನ್ನು ಕಂಡು ಕಿರಣ್ನ ಹೃದಯ ಸೀಳಿದಂತಾಯಿತು. ಮಗನನ್ನು ಅರಮನೆಯಲ್ಲಿ ಇರಿಸಲು ತಂದೆಯನ್ನು ಬೀದಿಗೆ ಹಾಕಿದ ಈ ಮೋಸದ ಪ್ರೀತಿ ಅವನಿಗೆ ಬೇಕಿರಲಿಲ್ಲ. ಈಗ ಕಿರಣ್ಗೆ ದುಃಖಕ್ಕಿಂತ ಹೆಚ್ಚಾಗಿ ತಾತನನ್ನು ಹುಡುಕುವ ಹಠ ಮೂಡಿತ್ತು. ಕಿರಣ್ ವೇಗವಾಗಿ ಕಾರಿನ ಕೀಲಿ ತೆಗೆದುಕೊಳ್ಳುತ್ತಾನೆ. ರಾಜಶೇಖರ್ ಎದುರು ಬರುತ್ತಾನೆ.
ಎಲ್ಲಿಗೆ ಹೊರಟೆ ಮೊದಲೇ?
ತಾತನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿಯಪ್ಪ.
ರಾಜಶೇಖರ್ ಕಿಟಕಿಯ ಬಳಿ ನಿಂತು ನಗುತ್ತಾನೆ. ತಾನು ಗೆದ್ದೆ ಎಂಬ ಅಹಂಕಾರ ಅವನ ಮುಖದಲ್ಲಿದೆ. ಕಿರಣ್ ತನ್ನ ಕಾರನ್ನು ವೇಗವಾಗಿ ಚಲಾಯಿಸುತ್ತಾ ಸಿದ್ದಪ್ಪ ಹೇಳಿದ ಹಾದಿಯಲ್ಲಿ ಸಾಗುತ್ತಿದ್ದಾನೆ. ಅವನ ಕಣ್ಣುಗಳು ರಸ್ತೆಯ ಅಕ್ಕಪಕ್ಕದಲ್ಲಿ ತಾತನನ್ನು ಹುಡುಕುತ್ತಿವೆ.
ತಾತ, ಎಲ್ಲಿದ್ದೀರಿ? ಈ ಚಳಿಯಲ್ಲಿ ಈ ನಿರ್ಜನ ಪ್ರದೇಶದಲ್ಲಿ ನಿಮ್ಮನ್ನು ಬಿಟ್ಟು ಹೋದ್ರಾ? ನನ್ನ ತಂದೆ ಇಷ್ಟು ಕಠೋರವಾಗಲು ಹೇಗೆ ಸಾಧ್ಯ?
ಕಿರಣ್ ಗುಡಿಸಲಿನ ಹತ್ತಿರ ನಡೆಯುತ್ತಾ ಬರುತ್ತಾನೆ. ಅಲ್ಲಿ ರಾಮಣ್ಣ ಕಟ್ಟಿಗೆ ಸೀಳುತ್ತಿರುತ್ತಾನೆ. ಕಿರಣ್ನ ಬಟ್ಟೆ ಮತ್ತು ಕಾರನ್ನು ನೋಡಿ ರಾಮಣ್ಣ ಆಶ್ಚರ್ಯಪಡುತ್ತಾನೆ.
ಅಣ್ಣ, ಇಲ್ಲಿ ಯಾರಾದ್ರೂ ವಯಸ್ಸಾದವ್ರು ಬಂದಿದ್ದಾರಾ? ಬಿಳಿ ಪಂಚೆ, ಹಳೆಯ ಪೆಟ್ಟಿಗೆ ಇಟ್ಕೊಂಡಿದ್ದ ಒಬ್ರು?
ಬನ್ನಿ, ನೀವು ಯಾರ ಬಗ್ಗೆ ಕೇಳ್ತಿದ್ದೀರೋ ಅವರು ಒಳಗೇ ಇದ್ದಾರೆ. ಕಳೆದ ಎರಡು ದಿನದಿಂದ ನಿಮ್ಮ ಹೆಸರನ್ನೇ ಜಪಿಸ್ತಿದ್ದಾರೆ.
ಕಿರಣ್, ಮಗನೇ, ಬಂದ್ಬಿಟ್ಟಿಯಾ? ನಿನ್ನ ಅಪ್ಪ ನನ್ನನ್ನ ಇಲ್ಲಿ ಬಿಟ್ಟು ಹೋದಾಗ್ಲೂ ನನಗ್ಗೊತ್ತು, ನನ್ ಮೊಮ್ಮಗ ಬಂದೇ ಬರ್ತಾನೆ ಅಂತ. ಕ್ಷಮಿಸಿ ತಾತ, ನಾನು ಬರೋದು ತಡವಾಯ್ತು. ಆ ಮನುಷ್ಯ ನಿಮ್ಮನ್ನು ಇಲ್ಲಿ ಸಾಯೋಕೆ ಬಿಟ್ಟು ಬಂದ್ರ? ಅವರಿಗೆ ಮನಸ್ಸೇ ಇರ್ಲಿಲ್ವಾ?
ಅವನನ್ನು ಬೈಬೇಡ ಕಿರಣ್. ಅವನು ನನ್ನ ಮಗ. ಅವನಿಗೆ ಈ ಮುಪ್ಪು, ಈ ಕೆಮ್ಮು ಕಿರಿಕಿರಿ ಎನ್ಸಿರ್ಬೋದು. ಕಾಶಿ ಯಾತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕಾರಿನಲ್ಲಿ ಇಲ್ಲಿ ಕರ್ಕೊಂಡ್ಬಂದು ಇಳಿಸಿದ. ಇಲ್ಲೇ ಇರುವಪ್ಪ, ನಾನು ಗಾಡಿ ತಿರುಗಿಸ್ಕೊಂಡು ಬರ್ತೀನಿ ಅಂತ ಹೋದವನು ಮರಳಿ ಬರ್ಲೇ ಇಲ್ಲ.
ರಾಮಣ್ಣಣ್ಣ, ಸುಮಾ ಅವರೇ, ನೀವು ಇಂದು ನನ್ನ ತಾತನಿಗೆ ಜೀವ ಕೊಟ್ಟಿಲ್ಲ, ನಮ್ಮ ವಂಶದ ಮರ್ಯಾದೆ ಉಳಿಸಿದ್ದೀರಿ.
ಅಪ್ಪ ಅನ್ಕೊಂಡಿದ್ದಾರೆ ನಾನು ಬಂದಿರೋದು ಆಸ್ತಿ ವಾರಸುದಾರನಾಗಿ ಅಂತ. ಆದರೆ ಅವರಿಗೆ ಗೊತ್ತಿಲ್ಲ, ನಾನು ಬಂದಿರೋದು ಅವರ ಅಹಂಕಾರದ ಕೋಟೆಯನ್ನ ಧೂಳಿಪಟ ಮಾಡಕ್ಕೆ.
ತಾತ, ನೀವಿಲ್ಲೇ ಇರಿ. ಇವತ್ತು ರಾಮಣ್ಣಣ್ಣನ ಮನೆಯಲ್ಲೇ ಇರಿ. ಇಲ್ಲಿರೋ ಪ್ರೀತಿ ನಮ್ಮ ಬಂಗಲೆಯಲ್ಲಿಲ್ಲ. ನಾನು ನಾಳೆ ಮರಳಿ ಬರ್ತೀನಿ. ಯಾರು ಅನಾಥ ಅಂತ ನಿಮ್ಮನ್ನಿಲ್ ಬಿಟ್ಟು ಹೋದ್ರೋ ಅವರೇ ಅನಾಥರಾಗಿ ಬೀದಿಗೆ ಬರುವಂತೆ ಮಾಡದಿದ್ರೆ ನಾನ್ ನಿಮ್ಮ ಮೊಮ್ಮಗನೇ ಅಲ್ಲ.
ಸಿಟ್ಟಿನಲ್ಲಿ ಏನೂ ಮಾಡ್ಬೇಡ, ಕಿರಣ್.
ಇದು ಸಿಟ್ಟಲ್ಲ ಅಣ್ಣ, ಇದು ನ್ಯಾಯ. ಆಸ್ತಿಗೋಸ್ಕರ ತಂದೆಯನ್ನ ಕೊಂದವನಿಗೆ ಆಸ್ತಿಯಿಂದಲೇ ಬುದ್ಧಿ ಕಲಿಸ್ಬೇಕು.
ಕಿರಣ್ ಗುಡಿಸಿಲಿನಿಂದ ಮನೆಗೆ ಮರಳುತ್ತಾನೆ. ಅವನ ಮುಖದಲ್ಲಿ ಯಾವುದೇ ಸಿಟ್ಟಿಲ್ಲ, ಬದಲಿಗೆ ಅಪ್ಪನ ಮೇಲೆ ಅಪಾರ ಪ್ರೀತಿ ಇರುವಂತೆ ನಟಿಸುತ್ತಿದ್ದಾನೆ.
ಅಪ್ಪ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಕ್ತು. ತಾತನ ನೆನ್ಪು ಕಾಡ್ತಿದೆ. ಆದ್ರೆ ನೀವು ಹೇಳಿದ ಹಾಗೆ ಬದುಕಿರೋರು ಬದುಕ್ಬೇಕಲ್ಲ.
ಅದೇ ಮಗನೇ ಜೀವನ. ನೀನ್ ಬಂದಿರೋದು ನನಗೆ ದೊಡ್ಡ ಶಕ್ತಿ ಕೊಟ್ಟಿದೆ. ಈಗ ಈ ಬಿಸ್ನೆಸ್ ಸಾಮ್ರಾಜ್ಯ ನಿನಗೆ ಸೇರ್ಬೇಕಾದ್ದು.
ಅಪ್ಪ, ನಾನು ವಿದೇಶದಿಂದ ಬಂದಿರೋದು ನಿಮಗೊಂದು ಸರ್ಪ್ರೈಸ್ ಕೊಡಕ್ಕೆ. ತಾತ ಹೋದ್ಮೇಲೆ ನೀವು ತುಂಬಾ ಸುಸ್ತಾಗಿದ್ದೀರಿ. ಈ ಆಫೀಸ್, ಫ್ಯಾಕ್ಟ್ರಿ ಮತ್ತು ಈ ಬಂಗಲೆ ಎಲ್ಲವನ್ನೂ ನಿಮ್ ಹೆಸರಿಂದ ನನ್ನ ಹೆಸರಿಗೆ ವರ್ಗಾವಣೆ ಮಾಡೋ ಪೇಪರ್ಸ್ ಇವು. ಇನ್ಮೇಲೆ ನೀವೇನೂ ತಲೆಕೆಡ್ಸ್ಕೋಬೇಡಿ, ನಾನೇ ಎಲ್ಲವನ್ನೂ ನೋಡ್ಕೋತೀನಿ. ನೀವು ಆರಾಮಾಗಿ ರೆಸ್ಟ್ ತಗೊಳ್ಳಿ.
ನನ್ ಮಗ ಅಂದ್ರೆ ಹೀಗಿರ್ಬೇಕು. ನನಗೂ ಇದೇ ಬೇಕಿತ್ತು. ಈ ಆಸ್ತಿ ನನ್ ಮಗನ್ ಕೈಲಿದ್ರೆ ನನಗೆ ನೆಮ್ಮದಿ. ಎಲ್ಲಿ ಸಹಿ ಮಾಡ್ಬೇಕು ಹೇಳು?
ರಾಜಶೇಖರ್ ಪೇಪರ್ಗಳನ್ನು ಓದದೆಯೇ ಕಿರಣ್ ತೋರಿಸಿದ ಜಾಗಗಳಲ್ಲಿ ಅತ್ಯಂತ ವೇಗವಾಗಿ ಸಹಿ ಮಾಡುತ್ತಾನೆ. ಸಹಿ ಮಾಡಿದ ನಂತರ ರಾಜಶೇಖರ್ ಹಳೆಯ ವಸ್ತುಗಳಿದ್ದ ಸ್ಟೋರ್ ರೂಮ್ ಕಡೆಗೆ ಹೋಗ್ತಾನೆ. ಅಲ್ಲಿ ಸೋಮಯ್ಯನವರ ಹಳೆಯ ಫೋಟೋ ಮತ್ತು ಬೆತ್ತ ಬಿದ್ದಿರ್ತದೆ.
ಕಿರಣ್, ಈ ಹಳೆಯ ಕಸಗಳನ್ನೆಲ್ಲ ಇವತ್ತೇ ಹೊರಗೆ ಹಾಕು. ಆ ಮುದಿ ಜೀವ ಹೋದ್ಮೇಲೆ ಮನೆಯಲ್ಲಿ ಹೊಸ ಕಳೆ ಬರ್ಲಿ. ಇನ್ಮೇಲೆ ಈ ಬಂಗ್ಲೆಯಲ್ಲಿ ಬರೀ ನಮ್ಮಿಬ್ಬರ ಅಧಿಕಾರ ಇರ್ಬೇಕು.
ಖಂಡಿತ ಅಪ್ಪ. ಯಾರಿಗೆ ಈ ಮನೆಯಲ್ಲಿ ಅರ್ಹತೆ ಇಲ್ಲವೋ ಅವರನ್ನೆಲ್ಲ ಹೊರಗೆ ಹಾಕುವ ಸಮಯ ಬಂದಿದೆ. ಇವತ್ತು ರಾತ್ರಿ ನಾವಿಬ್ಬರೂ ಒಂದು ಕಡೆ ಹೋಗ್ಬೇಕಿದೆ.
ಎಲ್ಲಿಗೆ ಮಗನೇ?
ನಮ್ಮ ಹೊಸ ಪ್ರಾಜೆಕ್ಟ್ ಶುರು ಮಾಡೋ ಜಾಗಕ್ಕೆ. ಅಲ್ಲಿಗೆ ಹೋದ್ರೆ ನಿಮಗೆ ದೊಡ್ಡ ಸರ್ಪ್ರೈಸ್ ಕಾತಿದೆ.
ರಾತ್ರಿ ಸಮಯ. ಕಿರಣ್ ತನ್ನ ತಂದೆಯನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗ್ತಿದ್ದಾನೆ. ರಸ್ತೆ ಕ್ರಮೇಣ ನಿರ್ಜನವಾಗ್ತಿದೆ. ರಾಜಶೇಖರನಿಗೆ ದಾರಿ ಪರಿಚಯವಿದ್ದಂತೆ ಅನಿಸಿ ಸ್ವಲ್ಪ ಗಾಬರಿಯಾಗ್ತಾನೆ.
ಕಿರಣ್, ಇದು ನಾನ್ ತಾತನನ್ನು. ಅಂದ್ರೆ ಇದು ಕಾಡಿನ ರಸ್ತೆ ಅಲ್ವಾ? ಇಲ್ಲಿ ಯಾವ ಪ್ರಾಜೆಕ್ಟ್ ಮಾಡ್ತೀಯಾ?
ಅಪ್ಪ, ಇಲ್ಲಿ ಒಂದು ಅನಾಥಾಶ್ರಮ ಕಟ್ಟಬೇಕು ಅಂದ್ಕೊಂಡಿದ್ದೀನಿ. ಯಾರು ತನ್ನವರನ್ನೇ ಬೀದಿಗೆ ಹಾಕ್ತಾರೋ ಅಂಥವರಿಗೆ ಇಲ್ಲಿ ಜಾಗ ಕೊಡಬೇಕು ಅಲ್ವಾ?
ಕಾರಿನ ಹೆಡ್ಲೈಟ್ ಬೆಳಕು ನೇರವಾಗಿ ಗುಡಿಸಲಿನ ಮುಂದೆ ಕುಳಿತಿರುವ ಸೋಮಯ್ಯನವರ ಮೇಲೆ ಬೀಳುತ್ತದೆ. ರಾಜಶೇಖರ್ ದೆವ್ವ ಕಂಡಂತೆ ಬೆಚ್ಚಿ ಬೀಳುತ್ತಾನೆ. ಅವನ ಕೈಲಿದ್ದ ಫೋನ್ ಕೆಳಗೆ ಬೀಳುತ್ತದೆ.
ಅಪ್ಪ, ಇವರಿಲ್ಲಿ ಹೇಗೆ? ಕಿರಣ್?
ಸಾಕು ಮಾಡು ನಿನ್ನ ನಾಟಕವನ್ನ ರಾಜಶೇಖರ್. ಇವರು ಸತ್ತಿರ್ಲಿಲ್ಲ, ನೀನು ಸಾಯಿಸಕ್ಕೆ ನೋಡಿದ್ದೆ. ಯಾವ ಆಸ್ತಿಗೋಸ್ಕರ ಹೆತ್ತ ತಂದೆಯನ್ನ ಈ ಚಳಿಯಲ್ಲಿ ಬಿಟ್ಟು ಹೋದಿಯೋ ಆ ಆಸ್ತಿ ಈಗ ನಿಂದಲ್ಲ. ನಾನು ಸಹಿ ಮಾಡಿಸ್ಕೊಂಡಿದ್ದು ಸೋಮಯ್ಯ ಅಂದ್ರೆ ನನ್ನ ತಾತನ ಹೆಸರಿಗೆ. ಈಗ ನೀನು ಭಿಕ್ಷುಕ. ಈ ಬಂಗಲೆ, ಈ ಕಾರ್, ಈ ಬಟ್ಟೆ ಯಾವುದೂ ನಿಂದಲ್ಲ. ಅಂದು ತಾತನನ್ನ ಅನಾಥನನ್ನಾಗಿ ಮಾಡಿದ್ದೆ, ಇವತ್ತು ನಿನ್ನನ್ನ ಅನಾಥನನ್ನಾಗಿ ಮಾಡ್ತಿದ್ದೀನಿ.
ರಾಜಶೇಖರ್ ಆಘಾತದಿಂದ ಮಣ್ಣಿನ ಮೇಲೆ ಕುಸಿದು ಬೀಳುತ್ತಾನೆ. ಸೇಡಿನ ಬೆಂಕಿ ಕಣ್ಣಿಗೆ ಕಾಣಿಸುವುದಿಲ್ಲ, ಅದು ಅಹಂಕಾರವನ್ನು ಒಳಗಿನಿಂದ ಸುಡುತ್ತದೆ. ರಾಜಶೇಖರ್ ತನ್ನ ಮಗನನ್ನೇ ದಾಳವಾಗಿ ಬಳಸಿದ್ದ. ಆದರೆ ಇಂದು ಅದೇ ಮಗ ಧರ್ಮದ ದಾರಿಯಲ್ಲಿ ನಿಂತು ತಂದೆಗೆ ಮರಣಶಾಸನ ಬರೆದಿದ್ದ.
ಕಿರಣ್, ನನ್ನನ್ನು ಕ್ಷಮಿಸ್ಬೇಡ ಮಗನೇ. ನಾನು ಮಗನಾಗಿ ಸೋತಿದ್ದೇನೆ, ಮನುಷ್ಯನಾಗಿ ಸತ್ತಿದ್ದೇನೆ. ಈ ಹಣ, ಆಸ್ತಿ ನನ್ನ ಕಣ್ಣು ಮುಚ್ಚಿಸಿತ್ತು. ನನ್ನ ಹೆತ್ತ ತಂದೆಯನ್ನೇ ನಾನು ಬೀದಿಗೆ ಹಾಕಿದ್ದೆ. ಇವತ್ತು ಅದೇ ಮಣ್ಣು ನನ್ನ ಬಾಯಿಗೆ ಬಿದ್ದಿದೆ.
ರಾಜಶೇಖರ್ ಹೋಗಿ ಸೋಮಯ್ಯನವರ ಪಾದಗಳನ್ನು ಹಿಡಿಯಲು ಪ್ರಯತ್ನಿಸುತ್ತಾನೆ. ಆದರೆ ಅಪರಾಧ ಪ್ರಜ್ಞೆಯಿಂದ ಕೈಗಳನ್ನು ವಾಪಸ್ ತೆಗೆದುಕೊಳ್ಳುತ್ತಾನೆ.
ಅಪ್ಪ, ಅಪ್ಪ, ಕ್ಷಮಿಸ್ಬಿಡಿ. ಕಿರಣ್ ಇಷ್ಟೊಂದು ಕಠೋರವಾಗ್ತಾನೆ ಅನ್ಕೊಂಡಿರ್ಲಿಲ್ಲ. ನನ್ನನ್ನ ಬೀದಿಗೆ ಹಾಕ್ಬೇಡಿ ಅಪ್ಪ. ಅಪ್ಪ, ನನ್ನನ್ನು ಈ ಗುಡಿಸಲಿನ ಮಣ್ಣಿನಲ್ಲೇ ಸಾಯಲು ಬಿಟ್ಟುಬಿಡಿ. ನನಗೆ ಆ ಅರಮನೆಯಲ್ಲಿ ವಾಸಿಸುವ ಅರ್ಹತೆ ಇಲ್ಲ. ನಾನು ನಿಮಗಾಗಿ ಅಲ್ಲ, ಆಸ್ತಿಗಾಗಿ ಬದುಕಿದ್ದೆ.
ರಾಜಶೇಖರ್ ಸರ್, ಎದ್ದೇಳಿ. ತಪ್ಪು ಮಾಡ್ದ ಮನುಷ್ಯನಿಲ್ಲ, ಆದರೆ ಆ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡೋನೆ ನಿಜವಾದ ಮನುಷ್ಯ. ನೋಡಿ, ಅಂದು ನೀವು ಇವರನ್ನ ಇಲ್ಲಿ ಬಿಟ್ಟು ಹೋದಾಗ್ಲೂ ಇವರು ನಿಮ್ಮನ್ನ ಶಪಿಸಿಲ್ಲ. ಬದಲಿಗೆ ನನ್ನ ಮಗ ದಾರಿ ತಪ್ಪಿದ್ದಾನೆ, ಅವನು ಖಂಡಿತ ಬರ್ತಾನೆ ಅಂತ ಕಾಯ್ತಿದ್ರು. ತಂದೆಯ ಪ್ರೀತಿ ಆಸ್ತಿಗಿಂತ ದೊಡ್ಡದು ಸರ್.
ಹೌದು ಸ್ಯಾರ್, ನಾವು ಬಡವರಿರಬಹುದು, ಆದ್ರೆ ಹಸಿದವನಿಗೆ ರೊಟ್ಟಿ ಕೊಡುವಾಗ ಸಿಗುವ ಸುಖ ಕೋಟಿ ಹಣ ಗಳಿಸಿದಾಗ ಸಿಗಲ್ಲ ಅಂತ ನಮಗ್ಗೊತ್ತು. ನಿಮ್ಮ ತಂದೆ ನಿಮ್ಮನ್ನೆಂದಿಗೂ ಪ್ರೀತಿಸ್ತಾರೆ.
ರಾಜ, ಕಣ್ಣೀರ್ ಹಾಕ್ಬೇಡ ಮಗನೇ. ಒಬ್ಬ ತಂದೆ ತನ್ನ ಮಗನಿಗೆ ಅರಮನೆ ಕಟ್ಟಿಕೊಡಲು ಸಾಧ್ಯವಾಗದಿರಬಹುದು, ಆದರೆ ಅವನನ್ನು ಮನೆಯಿಂದ ಹೊರಹಾಕಲು ಎಂದಿಗೂ ಸಾಧ್ಯವಿಲ್ಲ. ನೀನು ಹಣದ ಹಿಂದೆ ಹೋಗಿ ದಾರಿ ತಪ್ಪಿದ್ದೆ ಅಷ್ಟೇ. ಈಗ ಮನೆಗೆ ನಡಿ ಮಗನೇ.
ಕಿರಣ್ ತನ್ನ ತಂದೆಯ ಈ ಬದಲಾವಣೆಯನ್ನು ಕಂಡು ಕಣ್ಣೀರು ಹಾಕುತ್ತಾನೆ. ತಾನು ಮಾಡಿದ ಈ ನಾಟಕ ತನ್ನ ತಂದೆಯನ್ನು ತಿದ್ದಲು ಮಾತ್ರವಾಗಿತ್ತು ಎಂಬ ಸತ್ಯ ಅಲ್ಲಿ ನಿರೂಪಿತವಾಗುತ್ತದೆ.
ರಾಮಣ್ಣಣ್ಣ, ಸುಮಾ ಅವರೇ, ನೀವು ಅಂದು ಕೇವಲ ನನ್ನ ತಾತನನ್ನು ಮಾತ್ರ ಉಳಿಸಲಿಲ್ಲ,
ಇವತ್ತು ನನ್ನ ತಂದೆಯ ಮನುಷ್ಯತ್ವವನ್ನು ಉಳಿಸಿದ್ದೀರಿ. ಆಸ್ತಿಲಿ ಈಗ ಬೆಲೆ ಬಂದಿದೆ, ಯಾಕೆಂದ್ರೆ ಈಗ ನಮ್ಮ ಮನೆಯಲ್ಲಿ ಪ್ರೀತಿ ಇದೆ. ನೀವು ನಮ್ಮ ಜೊತೆ ಬರಲೇಬೇಕು. ನಿಮ್ಮ ಈ ನಿಸ್ವಾರ್ಥ ಬದುಕಿಗೆ ನಾವು ಋಣಿಯಾಗಿರುತ್ತೇವೆ.
ಚಳಿಗಾಲ ಮುಗಿತ್ತು. ವಾತಾವರಣದಲ್ಲಿ ಈಗ ಹೊಸ ಉಲ್ಲಾಸವಿತ್ತು. ರಾಮಣ್ಣನ ನಿಸ್ವಾರ್ಥ ಗುಣ ಒಂದು ದೊಡ್ಡ ಕುಟುಂಬವನ್ನೇ ಒಗ್ಗೂಡಿಸಿತ್ತು. ರಾಜಶೇಖರ್ ಈಗ ಕೇವಲ ಉದ್ಯಮಿಯಲ್ಲ, ಒಬ್ಬ ಉತ್ತಮ ಮಗ ಮತ್ತು ತಂದೆಯಾಗಿದ್ದ. ನೆನಪಿಡಿ, ನಾವು ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳಲು ಅಹಂಕಾರ ಅಡ್ಡ ಬರಬಾರದು, ಏಕೆಂದ್ರೆ ಪ್ರೀತಿಯಿರುವ ಮನೆಯೇ ನಿಜವಾದ ಸ್ವರ್ಗ. ಪಶ್ಚಾತ್ತಾಪವೇ ಮಹಾಪ್ರಾಯಶ್ಚಿತ್ತ, ಕರುಣೆಯೇ ಬದುಕಿನ ಬೆನ್ನೆಲುಬು.